OTP?
9393.
OTP ಹೇಳಿ.
5244.
ನಿಮ್ಮ ಸ್ಯಾಲ್ರಿ 50,000. ಸೇಲ್ಸ್ ಮ್ಯಾನೇಜರು ಟೈಮ್ ಕರೆಕ್ಟಾಗಿ ಬಂದಿಲ್ಲ ಅಂದರೆ ನಿಮಗೂ ಕ್ಯಾಬ್ ಮಿಸ್ಸಾ. ನೋಡಿ, ಇದು ಯಾವುದೋ ಅಲ್ಲಿಗೆ ಬಂದ್ಬಿಟ್ಟಿದ್ದೀನಿ ಗುರು. ಒಂದೊಂದು ಸರಿ ಲಾಂಗ್ ಆರ್ಡ್ರ್ ಈ ಥರ ತಗೊಬಂದಾಗ ಇದೇ ಬೇಜಾರು. ಎಲ್ಲೋ ದೂರ ಅಲ್ಲಿ ಸೈಡ್ ಹೋಗ್ಬಿಡ್ತೀನಾ, ಮತ್ತೆ ರಿಟರ್ನ್ ಬಂದಿಲ್ಲ ಅಂದರೆ ಅವಾಗ ಅನಿಸ್ತದೆ, ಅಯ್ಯ ತಿಗ ಮುಚ್ಕೊಂಡು ಲೋಕಲ್ ಹೊಡ್ತಿದ್ರೆ ಸಾಕಪ್ಪ, ಯಾಕೆ ಬೇಕು ಲಾಂಗ್ ಬಂದಿದ್ದು, ಲಾಂಗ್ ಬಂದು ಈ ಥರ ರಿಟರ್ನ್ ಇಲ್ದಿರ ಇದು ಮಾಡೋದು ಯಾಕೆ ಬೇಕು ಅಂತ. ಸಂಜೆ ಹೊತ್ತಂತೂ ಯಾವ ರೋಡ್ಗೆ ಹೋದ್ರೂ ನಾವು ಟ್ರಾಫಿಕ್ ಇದ್ದೇ ಇರ್ತದೆ.
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome Namma Anveshane ಮತ್ತೊಂದು ವಿಡಿಯೋ ಗಮನ. ಸೊ ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಏನಪ್ಪ ಅಂದರೆ ಇವತ್ತು ಡ್ಯೂಟಿ ಬೆಳಗ್ಗೆ ಶುರು ಮಾಡ್ತಾ ಇದ್ದೀನಿ. ಸೊ ನೋಡೋಣ ಯಾವ ರೀತಿ ಅರ್ನಿಂಗ್ಸ್ ಆಗುತ್ತೆ ಏನು ಅಂತ. ಇವತ್ತು ಎಲ್ಲನೂ ಅಪ್ಲಿಕೇಶನ್ ಆನ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಆನ್ ಮಾಡಿ ಇಟ್ಟಿದ್ದೀನಿ. ಬಟ್ ಆದರೆ ಯಾಕೋ ಇವತ್ತು ಪೋರ್ಟರಲ್ಲಿ ಸ್ವಲ್ಪ ಆರ್ಡರ್ ಕಮ್ಮಿ ಬರ್ತಾಯಿದೆ, ರ್ಯಾಪಿಡೋದಲ್ಲಿ ಬರ್ತಾ ಇದ್ದಾವೆ. ಸೊ ರ್ಯಾಪಿಡೋದಲ್ಲಿ ಎತ್ಕೊಂಡು ಡ್ಯೂಟಿ ಮಾಡ್ತಾ ಇರೋಣ. ಅದಾದಮೇಲೆ ಪೋರ್ಟರಲ್ಲಿ ಬಂದರೆ ಪೋರ್ಟರಲ್ಲಿ ಡ್ಯೂಟಿ ಎತ್ಕೊಳ್ಳೋಣ. ಸೊ ಬನ್ನಿ ಈಗ ಈ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕೂ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ಆದಷ್ಟು ನಿಮ್ಮ ಫ್ರೆಂಡ್ಸ್ ಹತ್ರ ಅಷ್ಟನ್ನು ಶೇರ್ ಮಾಡಿ, ಅವ್ರಿಗೆ ಈ ವಿಡಿಯೋ ಆದಷ್ಟು ತಲುಪಿಸಿ.
ಆಯಿತು, ಆಮೇಲೆ
ಸ್ನೇಹಿತರೆ, ಸೊ ಇವತ್ತು ಬೆಳಗ್ಗೆನೇ ಎದ್ದು ಬೇಗ ಡ್ಯೂಟಿ ಆನ್ ಮಾಡಿದ್ದೀನಿ. ಅಂದರೆ ಅರ್ಲಿ ಮಾರ್ನಿಂಗ್ 6 ಗಂಟೆಗೆ ಎದ್ದೆ. ಆ್ಯಕ್ಚುಲಿ 6 ಗಂಟೆಗೆ ಎದ್ದು 7 ಗಂಟೆಗೆ ಡ್ಯೂಟಿ ಆನ್ ಮಾಡಿದೆ. ಬಟ್ ಸ್ವಲ್ಪ ಡ್ಯೂಟಿ ರೆಡಿ ಅಂದರೆ ಬಿದ್ದಿದ್ದು 7:30 ಆಯಿತು. ಸೊ ಇವತ್ತು ಬೇಗನೆ ಡ್ಯೂಟಿನ ಶುರು ಮಾಡ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂದರೆ ಎಡಿಟಿಂಗ್ ಮಾಡೋಕ್ಕೆ ಎಲ್ಲದಕ್ಕೂ ಸ್ವಲ್ಪ ಕಷ್ಟ ಆಗ್ತಾಯಿದೆ, ಟೈಮ್ ಕೊಡಬೇಕು. ಸೊ ಇಲ್ಲಿ ಒಂದು ಮಾತ್ರ ಮಾಡೋದಕ್ಕಾಗಲ್ಲ, ಎಲ್ಲನೂ ಕಷ್ಟಪಡಬೇಕು. ಅದಕ್ಕೋಸ್ಕರ ಇನ್ನೊಂದೇನಪ್ಪ ಅಂದರೆ ಇದೇ ಥರ ನೀವು ಸಪೋರ್ಟ ಇನ್ಸ್ಟಾಗ್ರಾಮಲ್ಲಿ ದಯವಿಟ್ಟು ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಏನಕ್ಕಪ್ಪ ಅಂದರೆ ಇನ್ಸ್ಟಾದಲ್ಲಿ ಕೂಡ ನಾನೀಗ ಮಿನಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ಅಲ್ಲಿ ಸ್ವಲ್ಪ ಸಪೋರ್ಟ್ ಜಾಸ್ತಿ ಸಿಕ್ಕಿದೆ ಅಂದರೆ ಇನ್ನೂ ಜಾಸ್ತಿ ಒಂದು ಇಂಟ್ರೆಸ್ಟ್ ಬರುತ್ತೆ ಮಾಡೋಕ್ಕೆ. ಸೊ ದಯವಿಟ್ಟು ಇನ್ಸ್ಟಾಗ್ರಾಮ್ ಲಿಂಕ್ ಕೆಳಗಡೆ ಕೊಟ್ಟಿರ್ತೀನಿ, Namma Anveshane ಅಂತ, ಹೋಗಿ ದಯವಿಟ್ಟು ನೋಡಿ, ಓಕೆನಾ? ದಯವಿಟ್ಟು ಸಪೋರ್ಟ್ ಮಾಡಿ, ಓಕೆ. ಜಸ್ಟ್ ಏನಿಲ್ಲ, ಒಂದು ಸೆಕೆಂಡು, ಒಂದು ನಿಮಿಷ ಹಂಗೆ ಪ್ರತಿದಿನ ಒಂದು ನಿಮಿಷ ನನಗೋಸ್ಕರ ಅದಕ್ಕೂ ಟೈಮ್ ಕೊಟ್ಟರೆ ಇದಕ್ಕೆ ಹೆಂಗೆ ಟೈಮ್ ಕೊಡ್ತೀರ ಅದೇ ಥರ ಕೊಡಿ. ಸೊ ದಯವಿಟ್ಟು ಇದು ರಿಕ್ವೆಸ್ಟ್, ಓಕೆ ಪ್ಲೀಸ್. ಹಾಂ, ಓಕೆ, ಮಾಡ್ತೀರಾ ತಾನೆ? ಮಾಡ್ತೀರಾ ಅಂತ ಗೊತ್ತು. ಬನ್ನಿ ಈಗ ಕಸ್ಟಮರ್ನ ಪಿಕಪ್ ಮಾಡೋಣ. ಕಸ್ಟಮರ್ ಲೊಕೇಶನ್ ಹತ್ರ ಬಂದಿದ್ದೀನಿ. OTP
9393.
ಡ್ರಾಪಲ್ಲಿ ಹೆಚ್ಚೇ ಇಲ್ಲ.
ಹಾಂ.
ತೊಳಿ. ಒಂದು ಸೆಕೆಂಡ್, ಒಂದು ಸೆಕೆಂಡ್, ಸಾರಿ.
ಸೊ ಫಸ್ಟ್ನೇ ರೈಡ್ ಕಸ್ಟಮರ್ ಎಕ್ಸೆಪ್ಟ್ 17 ಕಿಲೋಮೀಟ್ರ್ ಇದೆ. ನೋಡೋಣ, ಡ್ರಾಪ್ ಹತ್ರ ಹೋದ್ಮೇಲೆ ಎಷ್ಟು ಕೊಡ್ತಾನೆ.
ನಾನು ರೋಡ್ ಹೇಳ್ತೀನಿ, ಹೋಗ್ಬಿಡಿ ಹಂಗೆ.
ಓಕೆ, ಗೊತ್ತು ಬಿಡಿ. ಹೋಗೋಣ.
ಸೀದಾ ಡೆಡ್ ಡೆಡ್.
ಡೆಡ್ ಎಂಡ್ ರೈಟ್ ಅಲ್ವಾ?
ಲೆಫ್ಟ್.
214.
ಎಷ್ಟು?
14. ಆಗಿದೆ, thank you. OTP ಹೇಳಿ.
5244.
52
44.
Payment ಅಲ್ಲೋದ್ಮೇಲೆ ನನಗೆ ಪೇ ಮಾಡಿ, ಆನ್ಲೈನ್ ಮಾಡೋಕೆ ಹೋಗ್ಬೇಡಿ, ಓಕೆನಾ?
ಹಾಂ.
ಎಲ್ಲಿದು, ಹೊಸಕೋಟೆ ಹತ್ರ?
ಹೊಸಕೋಟೆ ಹತ್ರ ಸ್ವಲ್ಪ ಮುಂದೆ ಫ್ಯಾಕ್ಟ್ರಿ ಗೇಟ್ ಇದೆ.
ಓಕೆ, ಕೂತ್ಕೊಳ್ಳಿ. ಇಲ್ಲೇನಾ?
ಹ್ಞೂ.
ಇಲ್ಲಿ 8:30ಗೆ ಇರ್ಬೇಕು ನೀವು.
ಹ್ಞೂ.
ಹಾಂ ಹಾಂ
8:15, 8:30 ಬಿಡಬೇಕು.
387.
30 ರೂಪಾಯಿ ಮೊನ್ನೆ ಒಂದು ಕ್ಯಾನ್ಸಲ್ ಮಾಡಿದ್ದೆ.
ಹಾಂ ಹಾಂ, ಅದು ಆ್ಯಡ್ ಮಾಡಿದಾರಾ?
ಹ್ಞೂ.
ರೀ, ಒಂದು ಸೆಕೆಂಡ್, ಫೋನ್ ಕೊಡಿ, ಹೇಳ್ತೀನಿ. ತಗೊಳ್ಳಿ. ಎಷ್ಟು ನಿಮ್ಮ ಸ್ಯಾಲ್ರಿ? 50,000?
ಹ್ಞೂ.
ಸೇಲ್ಸ್ ಮ್ಯಾನೇಜರು ಟೈಮ್ ಕರೆಕ್ಟಾಗಿ ಬಂದಿಲ್ಲ ಅಂದರೆ ನಿಮಗೂ ಕ್ಯಾಬ್ ಮಿಸ್ಸಾ? ಮ್ಯಾನೇಜರು ಅಷ್ಟೇ, ವರ್ಕರು ಅಷ್ಟೇ.
ಹ್ಞೂ.
ಮ್ಯಾನೇಜರ್ ಆದರೂ ಕರೆಕ್ಟಾಗಿ ಟೈಮ್ ಬಂದಿಲ್ಲ ಅಂದರೆ ಬಸ್ ಮಿಸ್ ಒಂದೇ.
ಹೇಳಿದ್ದೆ ಕೆಲಸ.
ಏನು ಸ್ಯಾಲ್ರಿ ಎಲ್ಲ 50,000ದಲ್ಲಿ ತಿಂಗಳಿಗೆ ಎಷ್ಟು ಎಷ್ಟು ಸರಿ ಆಗುತ್ತೆ ಈ ಥರ ಹೆಚ್ಚು ಕಮ್ಮಿ?
ಒಂದು 10 ಸರಿ
C C C
ಒಂದು 10 ಸರಿ ಹಿಂಗೆ ಬಾಡಿಗೆಯಲ್ಲಿ.
ಹಾಂ, ಓಕೆ ಅಣ್ಣ, ಬಾಯ್ ಅಣ್ಣ. ಸೊ ಅವರು ಬಂದು ಸೇಲ್ಸ್ ಎಕ್ಸಿಕ್ಯೂಟಿವ್ ಮ್ಯಾನೇಜರ್ ಅಂತೆ, 50,000 ಸಂಬಳ ಅಂತೆ. ಅವರು ಬಂದಿದ್ದು ನಿಯರ್ ಇಂದಿರಾನಗರಿಂದ, ಕೋಡಿಯಲ್ಲಿ. ಅವ್ರು ಏನು ಹೇಳಿದ್ದಂದರೆ, ಮಜಾ, ನಾನು ಸೇಲ್ಸ್ ಮ್ಯಾನೇಜರ್ ಆಗಿದ್ರೂ ನಂದು ಟೈಮ್ ಟು ಟೈಮ್ ಕರೆಕ್ಟಾಗಿ ಬಂದಿಲ್ಲ ಅಂದರೆ ಸ್ಯಾಲ್ರಿ ನನಗೆ 50,000, ಅದರಲ್ಲಿ ಮಿನಿಮಮ್ ಅಂದ್ರೂ 20ರಿಂದ 25,000 ನಂದು ಇದೇ ಥರ ಕ್ಯಾಬ್ಗೆ ಹೋಗ್ಬಿಡ್ತದೆ. ಏನು ಮಾಡಿ ಸಾಯೋದು, ಮ್ಯಾನೇಜರ್ಗೂ ಬೆಲೆ ಇಲ್ಲ ಅಂತವ್ರೆ, 50,000 ದುಡಿದ್ರೂ ಪ್ರಯೋಜನ ಇಲ್ಲ ಅಂತವ್ರೆ. Left comedy. So ಈಗ ನಾನು ಬಂದಿರೋದು ಹೊಸಕೋಟೆಯಿಂದ ಬಿಟ್ಟು ಮುಂದೆ ಚಿಂತಾಮಣಿ ರೋಡಲ್ಲಿ ಬಂದಿದ್ದೀನಿ. ಇಲ್ಲಿಂದ ರಿಟರ್ನ್ ಆರ್ಡರ್ ಸಿಗುತ್ತೋ ಸಿಗಲ್ಲ ನನಗಂತೂ ಗೊತ್ತಿಲ್ಲ. ಮೋಸ್ಟ್ಲಿ ಪೋರ್ಟ್ರಲ್ಲಿ ಸಿಗ್ಬೋದು ಅಂತ ಅನ್ಕೊತಾ ಇದ್ದೀನಿ. ಗಾಡಿಯಲ್ಲಿ ಬೇರೆ 48% ಚಾರ್ಜ್ ಇದೆ. ಸೊ ಚಾರ್ಜ್ ಹಾಕೋ ಹೆವಿ ಎಳೀತಾ ಇದೆ, ರೀಸನ್ ಅಂತೂ ಗೊತ್ತಿಲ್ಲ. ಗಾಡಿ ಏರಲ್ಲಿ ಟು ಇದರಲ್ಲಿ ವೀಲಲ್ಲಿ ಏನಾದರೂ ಏರ್ ಕಮ್ಮಿ ಇದೆಯಾ ಅಂತ ಗೊತ್ತಿಲ್ಲ. ನೋಡಿ, ಇದು ಯಾವುದೋ ಅಲ್ಲಿಗೆ ಬಂದ್ಬಿಟ್ಟಿದ್ದೀನಿ ಗುರು. ಒಂದೊಂದು ಸರಿ ಲಾಂಗ್ ಆರ್ಡ್ರ್ ಈ ಥರ ತಗೊಬಂದಾಗ ಇದೇ ಬೇಜಾರು, ಎಲ್ಲೋ ದೂರ ಅಲ್ಲಿ ಸೈಡ್ ಹೋಗ್ಬಿಡ್ತೀನಾ, ಮತ್ತೆ ರಿಟರ್ನ್ ಬಂದಿಲ್ಲ ಅಂದರೆ ಅವಾಗ ಅನಿಸ್ತದೆ, ಅಯ್ಯ ತಿಗ ಮುಚ್ಕೊಂಡು ಲೋಕಲ್ ಹೊಡ್ತಿದ್ರೆ ಸಾಕಪ್ಪ, ಯಾಕೆ ಬೇಕು ಲಾಂಗ್ ಬಂದಿದ್ದು, ಲಾಂಗ್ ಬಂದು ಈ ಥರ ರಿಟರ್ನ್ ಇಲ್ದಿರ ಇದು ಮಾಡೋದು ಯಾಕೆ ಬೇಕು ಅಂತ. ಬಟ್ ಗೊತ್ತಿಲ್ಲ, ನೋಡೋಣ. ಒಂಥರ ಏನೋ ನಮ್ಮೂರಿಗೆ ಬಂದಂಗೆ ಅನಿಸ್ಬಿಡ್ತದೆ ಈ ಥರ ಔಟ್ಸ್ಕಟ್ಸ್ಗೆ ಬಂದಾಗೆಲ್ಲ ಒಂಥರ ಫೀಲು. ಸೊ ರಿಟರ್ನ್ ಬಿದ್ದರೆ ಸಾಕಪ್ಪ ದೇವರೇ, ಮೋಸ್ಟ್ಲಿ ಬೀಳ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈಗ ನಾನು ಕರ್ಕೊಬಂದು ಬಿಟ್ನಲ್ಲ ಕಸ್ಟಮರು, ಅವರು ಬಂದು ಹೇಳಿದ್ರು, ನಾನು ಡೈಲಿ ಬರ್ತೀನಿ ಈ ಕಡೆ, ಸೊ ಬರೋ ರೈಡರ್ಸು ರಿಟರ್ನ್ ಹೋಗ್ತಾರೆ ತಗೊಂಡಂತ ಅಂತ. ಅವ್ರೇನೋ ಹೇಳಿದ್ರು ಅವ್ರ ಖುಷಿಗೋಸ್ಕರ, ನನ್ನ ಖುಷಿಗೋಸ್ಕರ ಈಗ ಗೊತ್ತಿಲ್ಲ ಸಿಗುತ್ತಾ ಇಲ್ಲ ಅಂತ. ಇನ್ನೂ ಟಿಫನ್ ಮಾಡಿಲ್ಲ, 9:54 ಆಗಿದೆ ಟೈಮು. ಸೊ ಹೋಗಿ ಒಂದು ಸ್ವಲ್ಪ ಟಿಫನ್ ಮಾಡ್ಕೊಳ್ಳೋಣ ಅಷ್ಟೊತ್ತಿಗೆ. ಇಲ್ಲೇ ಎಲ್ಲೋ ಮುಂದೆ ಹೈವೇಲಿತ್ತು ಟಿಫನ್ ಅಂಗಡಿ, ಅಲ್ಲಿ ಟಿಫನ್ ಮಾಡ್ಕೊಳ್ಳೋಣ ಅಷ್ಟೊತ್ತಿಗೆ, ನೋಡೋಣ ಬನ್ನಿ. ಸೌಮ್ಯ ಏನು ಸೌಮ್ಯ ನಾಮ್ ಕ್ಯೂ ಐಸಾ ದಾಲೇಗ OTP.
081. हाँ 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 0081।
Kannada ಬರುತ್ತಾ?
हाँ नहीं, हिंदी।
ಕನ್ನಡ ಆತಾ? ठीक है बेटा. किधर किधर से ड्रॉप भाई?
कन्नड़ आता है लेकिन समझ आता है। हाँ, Majestic railway station.
Majestic
थोड़ा कर लिया।
होगा उधर ही जाए टिकट ले लेगा? नहीं, ऑलरेडी बुक हो गया।
नहीं, बुक नहीं है, ऐसे टिकट काट के।
उधर ही चलेगा। हाँ ठीक है। किधर से गाँव?
गाँव उड़ीसा में।
उड़ीसा। अच्छा।
इधर क्या काम है?
काम
इधर काम को आया क्या?
नहीं, मैं इंजीनियरिंग इधर जॉब करता हूँ।
इधर ಜಾಬ್ ಕರ್ತಾ? ನಿಮಗೆ ಪರವಾಗಿಲ್ಲ ಗುರು, ಒಳ್ಳೊಳ್ಳೆ ಕೆಲಸಗಳು ಕೊಡ್ತಾರೆ, ನಮಗೆ ಕೊಡೋಕೆ ಸಾಯ್ತವೆ ರೆಡಿ ಮಕ್ಕಳು. ಯಾಕಂದರೆ
कर दिया।
ठीक है, thank you. ಸದ್ರೆ ಸೊ ಈಗ GT mall ಹತ್ರ ಬಂದಿದ್ದೀನಿ. GT mall ಹತ್ರ ಚಾರ್ಜ್ ಹಾಕೋಣ ಅಂತ. ಸೊ 12% ಇದೆ. ಅಲ್ಲಿ ಎರಡು ಗಾಡಿ ಚಾರ್ಜ್ಗೆ ಹಾಕಿದ್ದಾರೆ, ಇಲ್ಲೊಂದು ಗಾಡಿ ವೆಯ್ಟಿಂಗ್ ಇದೆ. ಈ ಗಾಡಿ ಆದಮೇಲೆ ನನ್ನ ಗಾಡಿ ಚಾರ್ಜ್ ಹಾಕೋದು. ಸೊ ನೋಡೋಣ ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ. ಸೊ ನೋಡೋಣ, ಬಂದು ಚಾರ್ಜ್ಗೆ ಹಾಕ್ಬಿಟ್ಟು ಮತ್ತೆ ನಿಮಗೆ ಸಿಗ್ತೀನಿ. ಸರಿ ಅಣ್ಣ. ಹಾಂ ಹಾಂ,
ಎಲ್ಲಿ ಬಿತ್ತು?
ಯಾವುದೂ ಇಲ್ಲ, ನೋಡೋಣ. ನಾನು ಮುಂದೆ ಒಂದು ಸ್ವಲ್ಪ ಮೂವ್ ಆಗ್ತೀನಿ ಆ ಕಡೆ. ಹ್ಞೂ, ಬರಲ ಅಣ್ಣ? Thanks ಅಣ್ಣ. ಸಂಜೆ ಹೊತ್ತಂತೂ ಯಾವ ರೋಡ್ಗೆ ಹೋದ್ರೂ ನಾವು ಟ್ರಾಫಿಕ್ ಇದ್ದೇ ಇರ್ತದೆ. ಅಪ್ಪ, ಅದೊಂಥರ ಬೇಜಾರಾಗ್ಬಿಡುತ್ತೆ ಗುರು ಡ್ಯೂಟಿ ಮಾಡೋಕ್ಕೆ. ನೈಟ್ ಹೊತ್ತಂತೂ ಬೇಜಾರಾಗ್ಬಿಡುತ್ತೆ. ಬೆಳಗ್ಗೆಯಿಂದ ನೈಟ್ವರೆಗೂ ನಾವೇನು ಮಾಡ್ತೀವಿ, ಒಂದು ಬೆಳಗ್ಗೆಯಿಂದ ನೈಟ್ ಒಂದು 7 6 ಗಂಟೆ ಒಳಗಡೆ 7 ಗಂಟೆ ಒಳಗಡೆ ನಾವು ಅರ್ನಿಂಗ್ಸ್ ಏನು ಮಾಡ್ಕೊತೀವಿ ಅದು ಅರ್ನಿಂಗ್ಸು. ಅದಾದಮೇಲೆ ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಏನಕ್ಕಪ್ಪ ಅಂದರೆ ಟ್ರಾಫಿಕ್ ಹೆವಿ ಜಾಮ್ ಇರ್ತದೆ. ಸೊ ಒಂದು ಆರ್ಡ್ರನ್ನ ಎತ್ಕೊಂಡು ಅದನ್ನು ಪಿಕಪ್ ಮಾಡೋಕ್ಕೇ ಒಂದು 10-15 ನಿಮಿಷ ಆಗ್ಬಿಡುತ್ತೆ. ಡ್ರಾಪ್ ಹತ್ರ ಹೋಗೋಕೆ ಒಂದು 1 ಅವರ್ ಆಗುತ್ತೆ. ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ. ಎಷ್ಟಿದೆ ನೋಡಿ ಟ್ರಾಫಿಕ್ ಜಾಮು, ಫುಲ್ಲು ಜಾಮ್ ಇದೆ. ರ್ಯಾಪಿಡನಾ
0119.
ಸರ್? ಅಲ್ಲಿ ಹೋದ್ಮೇಲೆ ಪೇಮೆಂಟ್ ನನಗೆ ಪೇ ಮಾಡಿ.
ಸರಿ.
ಅಲ್ಲಿ ಹೋದ್ಮೇಲೆ ಪೇಮೆಂಟ್ ನನಗೆ ಪೇ ಮಾಡಿ.
ಆಯ್ತು, ನೀವು ಹೇಳೋದಕ್ಕೆ
0
0119.
ಕೂತ್ಕೊಳ್ಳಿ.
ಓಕೆ.
ಹಾಂ, ಕೂತ್ಕೊಳ್ಳಿ. ಬಿಫೋರ್ ಸಿಲ್ಕ್ ಬೋರ್ಡ್ ಅಲ್ವಾ?
ಸರಿ.
ಸಿಲ್ಕ್ ಬೋರ್ಡ್ ನಿಯರ್ ಅಲ್ಲ?
ಹಾಂ, ತಿಳ್ಕೊಂಡು
ಓಕೆ, ಹೋಗೋಣ. ಹೆಲ್ಮೆಟ್ ಹಾಕೋಬಿಡಿ.
ಹಾಗೆ.
Thank you sir. Sir, ಇಲ್ಲಿ ಉಡುಪಿ ಕೃಷ್ಣ ವೆಜ್ ಅಂತಿದೆಯಲ್ಲ, ನೀವೇನಾ? ಹಾಂ ಗುರು, ಕಸ್ಟಮರ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಕಸ್ಟಮರ್ ನೋಡಿದ್ರೆ ಇಲ್ಲಿ ಬಂದಮೇಲೆ ಮಾತಾಡ್ಕೊಂಡು ನಿಂತವ್ರೆ, ಕ್ಯಾನ್ಸಲ್ ಮಾಡಿ ಅಂತವ್ರೆ. ಏನು ಮಾಡ್ತಾರೆ ಅಂತಲೇ ಗೊತ್ತಾಯ್ತಾ ಇಲ್ಲ.
ಸ್ನೇಹಿತರೆ, ಸೊ ಫೈನಲ್ ಆಗಿ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಅರ್ನಿಂಗ್ಸ್ನ ಹೇಳೋದಾದರೆ ರ್ಯಾಪಿಡೋದಲ್ಲಿ ಬಂದುಬಿಟ್ಟು 1284 ರೂಪಾಯಿ ಆಗಿದೆ. ಸೊ ನಿಮಗೆ ಇಲ್ಲಿ ಸ್ಕ್ರೀನ್ಶಾಟಲ್ಲಿ ಹಾಕಿರ್ತೀನಿ. ಅದಾದಮೇಲೆ ಊಬರಲ್ಲಿ ಎಷ್ಟು 0, ಪೋರ್ಟರಲ್ಲೂ 0. ಇವತ್ತು ಬರೀ ರ್ಯಾಪಿಡೋ ಅಷ್ಟೇ ಮಾಡಿದ್ದೀನಿ ಅಂತ ಹೇಳ್ಬೋದು. ಅಯ್ಯೋ ಗಾಡಿ ಏನಾಯ್ತಪ್ಪ. ಸೊ ರ್ಯಾಪಿಡೋ ಅಷ್ಟೇ ಮಾಡಿರೋದು, ಅದು ಬಿಟ್ಟು ಬೇರೆ ಇನ್ಯಾವುದೂ ಅಷ್ಟಕ್ಕಷ್ಟೇ, ಅಷ್ಟೇಂದೇನು ಮಾಡಿಲ್ಲ. ಸೊ ಟೋಟಲಾಗಿ ಎಷ್ಟು ಅವರ್ ಲಾಗಿನ್ನು ಅಂದರೆ 7 ಗಂಟೆಯಿಂದ 7 ಗಂಟೆ 12 ಅವರು, ಅದರಲ್ಲೊಂದು 3 ಅವರ್ ಚಾರ್ಜಿಂಗ್ ತೆಗೆದ್ರೆ ಎಷ್ಟು ಅವರ್ ಆಯಿತು? 9 ಅವರ್ ಲಾಗಿನ್ನು. ಸೊ 9 ಅವರ್ಸ್ ಲಾಗಿನ್ಗೆ ನಾವು ಮಾಡಿರೋಂಥ ಅರ್ನಿಂಗ್ಸ್ ಬಂದು 1200 ಎಷ್ಟಪ್ಪ, 1284 ರೂಪಾಯಿ. ಓಕೆನಾ? ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಮನೆ ಕಡೆ ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಇನ್ನೇನು ಮನೆ ಹತ್ರನೇ ಇರೋದ್ರಿಂದ ಮತ್ತೆ ಲಾಂಗ್ ಎಲ್ಲಾದರೂ ಹೋಗ್ಬಿಟ್ರೆ ಮತ್ತೆ ಬರೋಕ್ಕೆ ಕಷ್ಟ ಆಗುತ್ತೆ, ಒಂದು ರೀಸನ್ನು. ಇನ್ನೊಂದು, ಇನ್ನು ಮುಂದೆ ಸ್ವಲ್ಪ ಅದೇ ಹೇಳಿದ್ನಲ್ಲ, ಬೆಳಗ್ಗೆ ಬೇಗ ಬರೋಕ್ಕೆ ಟ್ರೈ ಮಾಡ್ತೀನಿ. 6 ಗಂಟೆಗೆ ಬರೋಣ ಅಂತ ಅನ್ಕೊತಾ ಇದ್ದೀನಿ. 6 ಗಂಟೆಗೆ ಬಂದ್ವಾ ಮನೆಗೆ 7 ಗಂಟೆಗೆ ಎಷ್ಟಕ್ಕೆ ಮನೆಗೆ ಹೋಗ್ಬಿಡ್ಬೇಕು. ಸೊ ಈ ಥರ ಒಂದು ಪ್ಲ್ಯಾನಿಂಗ್ ಅಂದ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂದರೆ ಎಡಿಟಿಂಗ್ ಮಾಡೋಕ್ಕೆ ಅದಕ್ಕೆಲ್ಲ ಒಂದು ಸ್ವಲ್ಪ ಟೈಮ್ ಕೊಡೋಣ ಅಂತ. ಓಕೆನಾ? ಸೊ ಇನ್ಮೇಲೆ ನಿಮ್ಮ ಒಂದು ಕಮೆಂಟ್ಸ್ಗೂ ರಿಪ್ಲೈ ಮಾಡಬೇಕು ಅಂದರೆ ಟೈಮ್ ಬೇಕಲ್ವಾ? ಸೊ ಟೈಮ್ ಕೊಡಬೇಕು, ಏನಾದರೂ ಒಂದು ಮಾಡಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಗ ಮನೆಗೆ ಹೋಗ್ತಾ ಇರೋದು. ಓಕೆನಾ? ಇಷ್ಟೆಲ್ಲ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಬಟ್ ಏನಪ್ಪ ಅಂದರೆ ಸ್ವಲ್ಪ ನನ್ನ ಮೇಲೆ ಲವ್ ತೋರಿಸಿ, ಓಕೆನಾ? ನನ್ನ ಹತ್ರ ತುಂಬ ಜಾಗ ಇದೆ, ನೀವು ಲವ್ ಮಾಡಿದ್ರೆ ನಾನು ಅದಕ್ಕೆ ರಿಟರ್ನ್ ಲವ್ ಮಾಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಹತ್ರ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂದು ನಿಮ್ಮ ಬ್ರದರ್ಸು, ಸಿಸ್ಟರ್ಸು ಎಲ್ಲರ ಹತ್ರ, ನಿಮ್ಮ ಮನೆ ಅಕ್ಕಪಕ್ಕ ಮನೆಯವರು, ರೋಡಲ್ಲಿರೋರು ಎಲ್ಲರ ಹತ್ರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸಿ. ಏನಕ್ಕಪ್ಪ ಅಂದರೆ ನಾನು ಬೆಳಿತೀನಿ, ಅದ್ರ ಜೊತೆಗೆ ನಿಮಗೂ ನನ್ನ ಕಡೆಯಿಂದ ಏನಾದರೂ ಹೆಲ್ಪ್ ಮಾಡ್ತೀನಿ, ಆಮೇಲೆ ನನ್ನನ್ನು ಬೆಳೆಸಿ ಅಂತ ಕೇಳ್ಕೊತೀನಿ. ಸೊ ಏನೇನೋ ಮಾತಾಡ್ತಿದ್ದೀನಿ ಮನೆಗೆ ಹೋಗೋ ಖುಷಿಯಲ್ಲಿ. ಇಷ್ಟೇ ಅಲ್ಲದೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾರೆ. ನಾನು ನಿಮ್ಮ ಪ್ರೀತಿಯ ಶಂಕರ್. ಮತ್ತು ಇನ್ನೊಂದೇನಪ್ಪ ಅಂದರೆ ಒನ್ ಥಿಂಗ್, ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಬೆಂಗಳೂರಿಗೆ ಬಂದು ಅರ್ನಿಂಗ್ಸ್ ಮಾಡ್ಕೋಬೇಕು ಅಂದರೆ ದಯವಿಟ್ಟು ಇಲ್ಲೊಂದು ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇದು ನಮ್ಮ smart solution company number. So ಇದ್ರ ಬಗ್ಗೆ ನಿಮಗೆ ಒಂದು ಡೀಟೇಲಿಂಗ್ ಬೇಕು ಅಂದರೆ ಒಂದು ವಿಡಿಯೋ ಇದೆ, ಅದಕ್ಕೆ ಹೋಗಿ ವಿಡಿಯೋನು ನೋಡಿ ನಿಮಗೆ ಗೊತ್ತಾಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಇನ್ಸ್ಟಾಗ್ರಾಮಲ್ಲಿ ನಮ್ಮ ಅನ್ವೇಷಣೆ ಅಂತ ಇದೆ, ಹೋಗಿ ದಯವಿಟ್ಟು ಅಲ್ಲೂ ಫಾಲೋ ಮಾಡಿ. ಏನಕ್ಕಪ್ಪ ಅಂದರೆ ಅಲ್ಲಿನೂ ಮಿನಿ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ, ಬಟ್ ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗ್ತಾ ಇಲ್ಲ, ಅವಾಗ ಅವಾಗ ಒಂದೊಂದೊಂದು ಮಾಡ್ತಾ ಇದ್ದೀನಿ. ಇನ್ಮೇಲೆ ಏನಾದರೂ ಮಾಡಿ ಕಂಟಿನ್ಯೂ ಮಾಡ್ಬೇಕಂತ ಅನ್ಕೊತಾ ಇದ್ದೀನಿ. ನೀವೇನಾದರೂ ಇದೇ ರೀತಿ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಹೆಚ್ಚಿನ ಮಟ್ಟದಲ್ಲಿ ಏನಾದರೂ ಜಾಸ್ತಿ ತೋರಿಸಿದ್ರೆ ಖಂಡಿತವಾಗ್ಲೂ ಅಲ್ಲೂ ಡೈಲಿ ವೀಡಿಯೋ ಮಾಡೋಕ್ಕೆ ಶುರು ಮಾಡ್ತೀನಿ.